ಅರಿವು ಮೂಡಿಸೋದು, ವಿಕೇಂದ್ರೀಕೃತ ಆರೋಗ್ಯ ಸೇವೆಗಳ ಮೂಲಕ ನಿರಂತರ ಆರೈಕೆಯನ್ನು ಖಚಿತಪಡಿಸಿಕೊಳ್ಳೋದು. ಒಂದು ಕಾರ್ಯಕ್ರಮದಲ್ಲಿ ಆಶಾ ಅಕ್ಕನವರು ಹಿಡ್ಕೊಂಡು ಸೂಪರ್ ಸ್ಪೆಷಾಲಿಟಿ ಸ್ಪೆಷಲಿಸ್ಟ್ ವರೆಗೂ ಇನ್ವಾಲ್ವ್ಮೆಂಟ್ ಇದೆ ಸರ್. ಸರ್, ಇದರಲ್ಲಿ ಈ ಕಾರ್ಯಕ್ರಮ ಘೋಷಣೆ ಏನಂದ್ರೆ ಮನೆ ಬಳಿಗೆ ಆರೋಗ್ಯ ಸೇವೆಗಳು. ಮನೆ ಬಳಿಗೆ ಆರೋಗ್ಯ ಸೇವೆಗಳು ಯಾಕೆ ಈ ಕಾರ್ಯಕ್ರಮ ಬಹು ಮುಖ್ಯವಾಗಿದ್ದು ಅಂತಂದ್ರೆ ಸರ್, ತಮಗೆಲ್ಲ ಗೊತ್ತಿದೆ, ಈಗ ಸಾಕಷ್ಟು ಜನ ಹಾರ್ಟ್ ಅಟ್ಯಾಕ್ ಇಂದ ತೀರ್ಕೊಂತಾ ಇದ್ದಾರೆ ಅಂತ. ರೋಗಗಳು ಕಾರ್ಡಿಯೋವಾಸ್ಕ್ಯುಲರ್ ಡಿಸೀಸ್, ಹಾರ್ಟ್ ಅಟ್ಯಾಕ್ ಇರ್ಬೋದು, ಸಿ ಒ ಪಿ ಡಿ ಇರ್ಬೋದು, ಆ, ಮಧುಮೇಹ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಮೆಂಟಲ್ ಡಿಸಾರ್ಡರ್ಸ್ ಇರ್ಬೋದು. ಈ ತರದ ಕಾಯಿಲೆಗಳಿರೋದ್ರಿಂದ ಯುವಕರ ಮೇಲೆ ಒತ್ತು ಕೊಟ್ಟು ಅವನ್ನ ಆದಷ್ಟು ಬೇಗ ಪತ್ತೆ ಹಚ್ಚದಲ್ಲಿ ಯಾವುದೇ ತೊಂದರೆ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ಒಂದು ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ ಸರ್. ಮನೆ ಬಳಿಗೆ ಆರೋಗ್ಯ ಸೇವೆಗಳು, ಗೃಹ ಆರೋಗ್ಯ ಯೋಜನೆಯ ಮನೆ ಬಳಿ ಆರೋಗ್ಯ ಸೇವೆಗಳ ಇದು ಆಶಾ ಕಾರ್ಯಕರ್ತ ಕರ್ಪಿ ಕೈಪಿಡಿ ಹಾಗೂ ಗೃಹ ಆರೋಗ್ಯ ಯೋಜನೆ ಕಾರ್ಯಾಗಾರದ ಬಗ್ಗೆ ಮತ್ತೆ ಎಸ್ ಒ ಪಿಗಳ ಬಗ್ಗೆ ಈ ಒಂದು ಬುಕ್ಗಳಿದಾವೆ ಸರ್. ಸರ್, ಗೃಹ ಆರೋಗ್ಯದ ಕೈಪಿಡಿಗಳು ಇವು.
ಸರ್, ಈ ಕಡೆ ನೋಡಿ ಸರ್.
ಸರ್, ಇದರಲ್ಲಿ ಈಗಾಗಲೇ ನಮಗೆ ಈ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ಸ್ ಕೊಡ್ಲಿಕ್ಕೆ, ಮನೆ ಮನೆಗೆ ಟ್ಯಾಬ್ಲೆಟ್ಸ್ ಕೊಡ್ಲಿಕ್ಕೆ ಬಾಕ್ಸ್ಗಳು ಕೊಟ್ಟಿದ್ದಾರೆ. ಟ್ಯಾಬ್ಲೆಟ್ಸು ಬಂದಿದ್ದಾವೆ ಸರ್ ಸಾಕಷ್ಟು ಪ್ರಮಾಣದಲ್ಲಿ. ಮುಂದಿನ ಒಂದು ವರ್ಷ ಆಗುವಷ್ಟು ಟ್ಯಾಬ್ಲೆಟ್ಸು ಮತ್ತೆ ಅದಕ್ಕೇನು ಲ್ಯಾಬ್ ರಿಯೇಜೆಂಟ್ಸ್ ಬೇಕು ಅಥವಾ ಸ್ಟ್ರಿಪ್ಸ್ ಬೇಕು, ಲ್ಯಾನ್ಸೆಟ್ಸ್ ಬೇಕು, ಎಲ್ಲವೂ ಬಂದಿದ್ದಾವೆ ಸರ್. ಇದರಲ್ಲಿ ಡಯಾಬಿಟಿಸ್ ಮತ್ತೆ ಹೈಪರ್ ಟೆನ್ಷನ್ ಸಂಬಂಧಪಟ್ಟಂತ ಎಲ್ಲ ಮಾತ್ರೆಗಳಿದಾವೆ ಸರ್. ಅವರದು ಬಿ ಪಿ ಮತ್ತೆ ಶುಗರ್ ಲೆವೆಲ್ಸ್ ಯಾವ ತರ ಇದಾವೆ ಅದ್ರ ಮೇಲೆ ಸರ್. ಇದು ಮೂರು ತಿಂಗಳಿಗೆ ಆಗುವಷ್ಟು ಕೊಡ್ತೀವಿ ಸರ್ ಒಂದ್ಸಲಕ್ಕೆ. ಮತ್ತೆ ಮೂರು ತಿಂಗಳಾದ್ಮೇಲೆ ಪರೀಕ್ಷೆ ಮಾಡಿ ಮತ್ತೆ ಕೊಡ್ತೀವಿ ಸರ್. ಮೂರು ತಿಂಗಳಾದ್ಮೇಲೆ ಮತ್ತೆ ಫಾಲೋ ಅಪ್ ಮಾಡಿ, ಯಾಕಂದ್ರೆ ಹೆಚ್ಚಾಗಿದೆ ಕಮ್ಮಿ ಆಗಿದೆ ಅಂತ ಅದ್ರ ಪ್ರಕಾರ ಚೇಂಜಸ್.